ಬಂಡಾಯ ಅಭ್ಯರ್ಥಿ ಕೆ.ಎಸ್. ಈಶ್ವರಪ್ಪ ಅವರು ಮಾಡಿರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮುದ್ರಿಸಿರುವಂತಹ ಕರಪತ್ರಗಳನ್ನ shivamogga ಲೋಕಸಭಾ ಕ್ಷೇತ್ರದಾದ್ಯಂತ ಮತದಾರರಿಗೆ ತಲುಪಿಸಲು ಅವರ ಅಭಿಮಾನಿ ಬಳಗ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಸ್ವತಃ ಕೆ.ಎಸ್. ಈಶ್ವರಪ್ಪ ಅವರೇ ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯವನ್ನ ತಿಳಿಸಿದರು. ಸಂಸತ್ ಕ್ಷೇತ್ರದ 228 ಬೂತ್ಗಳಲ್ಲೂ ಕೂಡ ಕಾರ್ಯಕರ್ತರು ಕರಪತ್ರವನ್ನ ಮತದಾರರಿಗೆ ತಲುಪಿಸಲಿದ್ದಾರೆ. ಈ ಕೆಲಸ ನಾಳೆಯಿಂದಲೇ ಆರಂಭವಾಗಲಿದೆ ಎಂದಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಏನ್ ಕೊಟ್ಟಿದ್ದಾರೋ ಅದನ್ನ ಸಂಸದ ಬಿವೈ ರಾಘವೇಂದ್ರ ಕ್ಷೇತ್ರಕ್ಕೆ ತಂದಿದ್ದಾರೆ. ಯಾವ ಸಂಸದರಾದ್ರೂ ಮಾಡದ ಕೆಲಸ ಇದು ಅಂತ shivamogga ಲೋಕಸಭಾ ಕ್ಷೇತ್ರದ ಬಿಜೆಪಿ ಬಂಡಾಯ ಅಭ್ಯರ್ಥಿ ಕೆ.ಎಸ್. ಈಶ್ವರಪ್ಪ ಟೀಕಿಸಿದ್ದಾರೆ. ನೊಂದ ಕಾರ್ಯಕರ್ತರ ಪರವಾಗಿ ನಾನು ಚುನಾವಣೆಗೆ ನಿಂತಿದ್ದೇನೆ ಎಂದಿರುವ ಅವರು, ಕ್ಷೇತ್ರದಲ್ಲಿ ಹಲವು ಸಮಸ್ಯೆಗಳಿವೆ, ಎಲ್ಲವನ್ನು ಬಗೆಹರಿಸುವಂತಹ ಭರವಸೆಯನ್ನ ಕೊಡೋಲ್ಲ. ಸಂಬಂಧಪಟ್ಟವರನ್ನ ಕರೆದುಕೊಂಡು ದೆಹಲಿಗೆ ಹೋಗ್ತೀನಿ, ಕೆಲಸ ಆಗೋ ಹಾಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಬಿಜೆಪಿ ಹಿಂದುತ್ವವೇ. ಕರ್ನಾಟಕ ರಾಜ್ಯದಲ್ಲಿರುವಂಥ yadiyurappa ನವರು ಅವ್ರ ಮಗ ವಿಜೇಂದ್ರ ಅವ್ರ ಕೈಲಿ ಅಪ್ಪ ಮಕ್ಕಳ ಕೈಲಿ ಸಿಕ್ಕಿದಂಥ ಪಾರ್ಟಿ ಇದು. ಹಿಂದುತ್ವವನ್ನು ಪಕ್ಕಕ್ಕೆ ಸರಿಸ್ತಾ ಇದ್ದಾರೆ. ನಾನು ಹೇಳಿದ್ನಲ್ಲ, ನಾನು ಈಗಾಗಲೇ ಹೇಳಿದ್ದೆ, ಬಸವನಗೌಡ ಪಾಟೀಲ್ ಯತ್ನಾಳು, CT Ravi, Pratap Simha, Ananthkumar Hegde, Sadananda ಗೌಡರು, ನಾನು, ನಮ್ಮನ್ನು ಹಿಂದುತ್ವದಿಂದ ತಪ್ಸೋಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ನಮ್ಮ ಸಿದ್ಧಾಂತ ಹಿಂದುತ್ವವೇ. ಇದಕ್ಕೋಸ್ಕರ ಈ ಪಾರ್ಟಿಲೂ ಇರೋದು ನಾವು. ಈ ಹಿಂದುತ್ವದ ಪಾರ್ಟಿ ದೇಶದ ಭಾರತೀಯ ಜನತಾ ಪಾರ್ಟಿ ಕೈಯಲ್ಲೂ ಇದೆ. ಇಲ್ಲಿ ಅಪ್ಪ ಮಕ್ಕಳು ಅದನ್ನು ಪಕ್ಕಕ್ಕೆ ಸರಿಸೋಂಥ ಪ್ರಯತ್ನ ನಡೆಸ್ತಿದ್ದಾರೆ. ಅದ್ರ ವಿರುದ್ಧವೇ ನಮ್ಮ ಹೋರಾಟ. ಬಂದೆ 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 ನೆಕ್ಸ್ಟ್ ಅದನ್ನು ಭಾಳ ಒಳ್ಳೆ ಸಬ್ಜೆಕ್ಟ್ ಇಟ್ಟಿದ್ದಾರೆ ಅವರು, ನೀವು ಕ್ಲಿಯರ್ ಮಾಡ್ಕೊಳ್ಳಿ. ಬಿಜೆಪಿ ಹಿಂದುತ್ವ, ಈಶ್ವರಪ್ಪನ ಹಿಂದುತ್ವ ಒಂದೇ ರಾಷ್ಟ್ರ ಮಟ್ಟದಲ್ಲಿ. ಕರ್ನಾಟಕ ರಾಜ್ಯದಲ್ಲಿ ಅಪ್ಪ ಮಕ್ಕಳ ಕೈಗೆ ಸಿಕ್ಕಿದಂಥ ಬಿಜೆಪಿಯ ಹಿಂದುತ್ವ ಅದು ಹಿಂದುತ್ವ ಅಲ್ಲ. ಯಾವುದೋ ಒಂದು ಜಾತಿಗೆ ಜೋಡ್ಸೋಕ್ಕೆ ಪ್ರಯತ್ನ ನಡೆಸ್ತಾ ಇದ್ದಾರೆ, ತನಗೆ ಬೇಕಾದಂಥ ವ್ಯಕ್ತಿಗಳಿಗೆ ಸೀಟ್ ಕೊಡೋಂಥ ಪ್ರಯತ್ನ ನಡೆಸ್ತಿದ್ದಾರೆ. ಆ ಹಿಂದುತ್ವ ಅಲ್ಲ ನಮ್ಮದು, ಮೋದಿ ಹಿಂದುತ್ವವೇ ನಮ್ಮದು. ಇಷ್ಟೊಂದು ಜನ ನಮ್ಮ ಕಾರ್ಯಕರ್ತರು, ಹೋರಾಟಗಾರರು ಎಷ್ಟು ಸರಿ ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ, ಎಷ್ಟು ಸರಿ ಜೈಲಿಗೆ ಹೋಗಿಲ್ಲ, ಹಿಂದುತ್ವಕ್ಕೋಸ್ಕರನೇ. ಆ ಹಿಂದುತ್ವದ ನಾಯಕರ ಪಕ್ಕಕ್ಕೆ ಯಾಕೆ ಸರಿಸ್ತಾ ಇದ್ದಾರೆ? ಆ ನಾಯಕರು ಪರವಾಗಿ ಹೋರಾಟ ಮಾಡ್ತಿರೋದು ಈಶ್ವರಪ್ಪ. ಇದು ಒರಿಜಿನಲ್ ಹಿಂದುತ್ವ. ಬಿಜೆಪಿ ಹಿಂದುತ್ವವೇ. ಕರ್ನಾಟಕ ರಾಜ್ಯದಲ್ಲಿರುವಂಥ yadiyurappa ನವರು ಅವ್ರ ಮಗ ವಿಜೇಂದ್ರ ಅವ್ರ ಕೈಲಿ ಅಪ್ಪ ಮಕ್ಕಳ ಕೈಲಿ ಸಿಕ್ಕಿದಂಥ ಪಾರ್ಟಿ ಇದು. ಹಿಂದುತ್ವವನ್ನು ಪಕ್ಕಕ್ಕೆ ಸರಿಸ್ತಾ ಇದ್ದಾರೆ. ನಾನು ಹೇಳಿದ್ನಲ್ಲ, ನಾನು ಈಗಾಗಲೇ ಹೇಳಿದ್ದೆ, ಬಸವನಗೌಡ ಪಾಟೀಲ್ ಯತ್ನಾಳು, CT Ravi, Pratap Simha, Ananthkumar Hegde, Sadananda ಗೌಡರು, ನಾನು, ನಮ್ಮನ್ನು ಹಿಂದುತ್ವದಿಂದ ತಪ್ಸೋಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ.
ನಮ್ಮ ಸಿದ್ಧಾಂತ ಹಿಂದುತ್ವವೇ. ಇದಕ್ಕೋಸ್ಕರ ಈ ಪಾರ್ಟಿಲೂ ಇರೋದು ನಾವು. ಈ ಹಿಂದುತ್ವದ ಪಾರ್ಟಿ ದೇಶದ ಭಾರತೀಯ ಜನತಾ ಪಾರ್ಟಿ ಕೈಯಲ್ಲೂ ಇದೆ. ಇಲ್ಲಿ ಅಪ್ಪ ಮಕ್ಕಳು ಅದನ್ನು ಪಕ್ಕಕ್ಕೆ ಸರಿಸೋಂಥ ಪ್ರಯತ್ನ ನಡೆಸ್ತಿದ್ದಾರೆ. ಅದ್ರ ವಿರುದ್ಧವೇ ನಮ್ಮ ಹೋರಾಟ. ಬಂದೆ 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 ನೆಕ್ಸ್ಟ್ ಅದನ್ನು ಭಾಳ ಒಳ್ಳೆ ಸಬ್ಜೆಕ್ಟ್ ಇಟ್ಟಿಯಾರ ಅವರು, ನೀವು ಕ್ಲಿಯರ್ ಮಾಡ್ಕೊಳ್ಳಿ. ಬಿಜೆಪಿ ಹಿಂದುತ್ವ, ಈಶ್ವರಪ್ಪನ ಹಿಂದುತ್ವ ಒಂದೇನೇ ರಾಷ್ಟ್ರ ಮಟ್ಟದಲ್ಲಿ. ಕರ್ನಾಟಕ ರಾಜ್ಯದಲ್ಲಿ ಅಪ್ಪ ಮಕ್ಕಳ ಕೈಗೆ ಸಿಕ್ಕಿದಂಥ ಬಿಜೆಪಿಯ ಹಿಂದುತ್ವ ಅದು ಹಿಂದುತ್ವ ಅಲ್ಲ. ಯಾವುದೋ ಒಂದು ಜಾತಿಗೆ ಜೋಡ್ಸೋಕ್ಕೆ ಪ್ರಯತ್ನ ನಡೆಸ್ತಾ ಇದ್ದಾರೆ, ತನಗೆ ಬೇಕಾದಂಥ ವ್ಯಕ್ತಿಗಳಿಗೆ ಸೀಟ್ ಕೊಡೋಂಥ ಪ್ರಯತ್ನ ನಡೆಸ್ತಿದ್ದಾರೆ. ಆ ಹಿಂದುತ್ವ ಅಲ್ಲ ನಮ್ಮದು, ಮೋದಿ ಹಿಂದುತ್ವವೇ ನಮ್ಮದು. ಇಷ್ಟೊಂದು ಜನ ನಮ್ಮ ಕಾರ್ಯಕರ್ತರು, ಹೋರಾಟಗಾರರು ಎಷ್ಟು ಸರಿ ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ, ಎಷ್ಟು ಸರಿ ಜೈಲಿಗೆ ಹೋಗಿಲ್ಲ, ಹಿಂದುತ್ವಕ್ಕೋಸ್ಕರನೇ. ಆ ಹಿಂದುತ್ವದ ನಾಯಕರ ಪಕ್ಕಕ್ಕೆ ಯಾಕೆ ಸರಿಸ್ತಾ ಇದ್ದಾರೆ? ಆ ನಾಯಕರ ಪರವಾಗಿ ಹೋರಾಟ ಮಾಡ್ತಿರೋದು ಈಶ್ವರಪ್ಪ. ಇದು ಒರಿಜಿನಲ್ ಹಿಂದುತ್ವ. ಬಿಜೆಪಿ ಹಿಂದುತ್ವವೇ. ಕರ್ನಾಟಕ ರಾಜ್ಯದಲ್ಲಿರುವಂಥ yadiyurappa ನವರು ಅವ್ರ ಮಗ ವಿಜೇಂದ್ರ ಅವ್ರ ಕೈಲಿ, ಅಪ್ಪ ಮಕ್ಕಳ ಕೈಲಿ ಸಿಕ್ಕಿದಂಥ ಪಾರ್ಟಿ ಇದು. ಹಿಂದುತ್ವವನ್ನು ಪಕ್ಕಕ್ಕೆ ಸರಿಸ್ತಾ ಇದ್ದಾರೆ. ನಾನು ಹೇಳಿದ್ನಲ್ಲ, ನಾನು ಈಗಾಗಲೇ ಹೇಳಿದ್ದೆ, ಬಸವನಗೌಡ ಪಾಟೀಲ್ ಯತ್ನಾಳು, CT Ravi, Pratap Simha, Ananthkumar Hegde, Sadananda ಗೌಡರು, ನಾನು, ನಮ್ಮನ್ನು ಹಿಂದುತ್ವದಿಂದ ತಪ್ಸೋಕ್ಕೆ ಯಾರ ಕೈಯಲ್ಲಿ ಸಾಧ್ಯ ಇಲ್ಲ. ನಮ್ಮ ಸಿದ್ಧಾಂತ ಹಿಂದುತ್ವವೇ. ಇದಕ್ಕೋಸ್ಕರ ಈ ಪಾರ್ಟಿಲೂ ಇರೋದು ನಾವು. ಈ ಹಿಂದುತ್ವದ ಪಾರ್ಟಿ ದೇಶದ ಭಾರತೀಯ ಜನತಾ ಪಾರ್ಟಿ ಕೈಯಲ್ಲೂ ಇದೆ. ಇಲ್ಲಿ ಅಪ್ಪ ಮಕ್ಕಳು ಅದನ್ನು ಪಕ್ಕಕ್ಕೆ ಸರಿಸೋಂಥ ಪ್ರಯತ್ನ ನಡೆಸ್ತಿದ್ದಾರೆ. ಅದ್ರ ವಿರುದ್ಧವೇ ನಮ್ಮ ಹೋರಾಟ.